ಡಾಕ್ಟ್ರೇ, ಈಚೆಗೇನೋ ಒಂದು ಹೊಸ ಟ್ರೀಟ್ಮೆಂಟ್ ಬಂದಿದೆಯಂತೆ, ಇಲ್ಲಿಂದ ಕೆಲವು ಕೂದಲು ತಗೊಂಡು ಅದನ್ನು ಪ್ರೋಸೆಸ್ ಮಾಡಿ ಅದರಲ್ಲೋ ಕೆಲವು ಸೆಲ್ಸು, ಕೆಲವು ಗ್ರೋತ್ ಫ್ಯಾಕ್ಟರ್ಸ್ ತೆಗೆದು ಇಲ್ಲಿಗೆ ಹಾಕುವಂಥ ಟ್ರೀಟ್ಮೆಂಟು, ಅದು ಒಳ್ಳೆ ಟ್ರೀಟ್ಮೆಂಟಾ, ಕೆಲಸ ಮಾಡುತ್ತಾ, ನೀವು ಮಾಡ್ತಾ ಇದ್ದೀರಾ? ಈ ಪ್ರಶ್ನೆಗಳನ್ನು ನಾವು ಈಚೆಗೆ ಕೇಳ್ತಾ ಇದ್ದೀವಿ. ಅದನ್ನು ಉತ್ತರಿಸೋಕ್ಕೆ ನಾನು ಡಾಕ್ಟರ್ ವೆಂಕಟರಾಮ್ ಮೈಸೂರ್, ಕೂದಲು ಮತ್ತು ಚರ್ಮರೋಗ ತಜ್ಞ, Venkat Center for Skin, ENT and Plastic Surgery, Vijayanagar, Banashankari, Cunningham Road, Bangalore. ಹೌದು, ಈಚೆಗೆ ಒಂದು ಹೊಸ ಟ್ರೀಟ್ಮೆಂಟ್ ಬಂದಿದೆ. ಇದು ಒಂತರಹ regenerative treatment, biological regenerative treatment. ಅಂದರೆ ಇದರಲ್ಲಿ ನಾವು ದೇಹದ ಟಿಶ್ಯೂಗಳನ್ನು ತಗೊಂಡು ಅದರಲ್ಲಿರೋ ಕೆಲವು ಸೆಲ್ಸ್ನ, ಅದರಲ್ಲಿರೋ ಕೆಲವು ಗ್ರೋತ್ ಫ್ಯಾಕ್ಟರ್ಸ್ ತೆಗೆದು ಕೂದಲು ಉಪಯೋಗ ಮಾಡೋ ಹಾಗೆ ಪ್ರೋಸೆಸ್ ಮಾಡಿ ತಲೆಗೆ ಇಂಜೆಕ್ಟ್ ಮಾಡೋದು. ಒಂದು ಕಾಮನ್ ಎಕ್ಸಾಂಪಲ್ ಎಲ್ರಿಗೂ ಗೊತ್ತಿರೋದು, ಸಾಕಷ್ಟು ಜನಕ್ಕೆ ಗೊತ್ತಿರೋದು PRP. ಅದು ನಾವು ಮಾಡ್ತಾನೆ ಇದ್ದೀವಿ, ಸಾಕಷ್ಟು ದಿವಸದಿಂದ ಅದು ನಡ್ಕೊಂಡು ಬರ್ತಾ ಇದೆ. 2019ರಲ್ಲಿ ಸ್ಕ್ಯಾಲ್ಪ್ ಮೈಕ್ರೋಗ್ರಾಫ್ಟ್ಸ್ ಅಂತ ಒಂದು ಹೊಸ ಟ್ರೀಟ್ಮೆಂಟ್ ಬಂತು. ಅದನ್ನು ಇಟಲಿಯಿಂದ ಒಂದು ಮೆಷೀನು ರೀಜನರ ಅಂತ ಅವರು ಇಲ್ಲಿಂದ ಒಂದು 8ರಿಂದ 10 ಕೂದಲು ತೆಗೆದು ಅದನ್ನು ಪ್ರೋಸೆಸ್ ಮಾಡಿ ಎಕ್ಸ್ಟ್ರಾಕ್ಟ್ ತೆಗೆದು ಇಲ್ಲಿಗೆ ಇಂಜೆಕ್ಟ್ ಮಾಡೋ ಥರ ಟ್ರೀಟ್ಮೆಂಟು. ಅದು ಈ ಹಿಂದೆ ಜಾಯಿಂಟ್ ಪೇನ್ಸ್ಗೆ ಎಲ್ಲರೂ ಟ್ರೈ ಮಾಡಿದ್ರು, ಅದೇ ಪ್ರಿನ್ಸಿಪಲ್ನ ಹೇರ್ಗೆ ಮಾಡೋದು. ಅದು ಈ ಭಾಗದ ಕೂದಲು ಪರ್ಮನೆಂಟ್ ಕೂದಲು, ಯಾವತ್ತಿಗೂ ಬೀಳಲ್ಲ, ಅದಕ್ಕೆ ನಾವು ಅದರಿಂದ ಕಸಿ ಮಾಡೋದು. ಈ ಭಾಗದ ಕೂದಲುಗಳಲ್ಲಿ ಕೆಲವು ವಿಶೇಷವಾದ ಸೆಲ್ಗಳಿದೆ. ಈಗ ಈ ಡಯಾಗ್ರಾಮ್ ನೋಡಿ, ಕೂದಲು ಬೆಳೆಯೋದು ಮಧ್ಯಭಾಗದಿಂದ ಬಲ್ಜ್ ಅಂತ, ಕೆಳಭಾಗದಲ್ಲಿ ಒಂದು ಬಲ್ಬ್ ಅಂತ, ಬುಡದಿಂದ ಮೇಲಕ್ಕೆ ಹೋಗುತ್ತೆ. ಮೇಲ್ಗಡೆನೂ ಕೆಲವು ಜೀವಕೋಶಗಳಿದೆ, ಕಾಂಡ ಜೀವಕೋಶಗಳು, ಸ್ಟೆಮ್ ಸೆಲ್ಸ್. ಈ ಸ್ಟೆಮ್ ಸೆಲ್ಸ್ ಅಂತ ನಾವು ಏನು ಹೇಳ್ತೀವಿ, ಅದರಲ್ಲಿ 2-3 ಹಂತಗಳಿದೆ. Primordial stem cell, stem cell, progenitor cell, ಹೀಗೆ ಬೇರೆ ಬೇರೆ ಸ್ಟೆಪ್ಗಳಿದೆ ಅದರಲ್ಲಿ. ಈ ಭಾಗದ ಕೂದಲಲ್ಲಿ ಪ್ರೋಜೆನಿಟರ್ ಸ್ಟೆಮ್ ಸೆಲ್ಸ್ ಚೆನ್ನಾಗಿರುತ್ತೆ, ಇಲ್ಲಿ ಆ ಪ್ರೋಜೆನಿಟರ್ ಸ್ಟೆಮ್ ಸೆಲ್ಸ್ ಕಡಿಮೆ. ಸೊ ನಾವು ಇಲ್ಲಿಂದ ಕೂದಲು ತೆಗೆದು ಅದರ ಎಕ್ಸ್ಟ್ರಾಕ್ಟ್ ಮಾಡಿದಾಗ ಆ ಪ್ರೋಜೆನಿಟರ್ ಸೆಲ್ಸ್ ಇದ್ದು ಅದ್ರ ಜೊತೆ ಎಲ್ಲ ಗ್ರೋತ್ ಫ್ಯಾಕ್ಟರ್ಸ್ ಬಂದು ಇಲ್ಲಿ ನಾವು ಅದನ್ನು ಇಂಜೆಕ್ಟ್ ಮಾಡಿದಾಗ ಕೂದಲಿಗೆ ಬೆನಿಫಿಟ್ ಆಗುತ್ತೆ ಅಂತ ಆ 2019ರ ರಿಸರ್ಚ್ ಹೇಳ್ತು. ಅದು ತುಂಬ ಎಕ್ಸ್ಪೆನ್ಸಿವ್ ಟ್ರೀಟ್ಮೆಂಟ್ ಇತ್ತು, ಹಾಗಾಗಿ ಅದು ತುಂಬ ಪ್ರತೀತಿಗೆ ಬರಲಿಲ್ಲ, ಅದಕ್ಕೆ ಎವಿಡೆನ್ಸು ಅಷ್ಟೊಂದು ಇರಲಿಲ್ಲ. ಈಚೆಗೆ ಈ ವರ್ಷ 2024ರಲ್ಲಿ ಇನ್ನೊಂದು ರಿಸರ್ಚ್ ಪಬ್ಲಿಕೇಶನ್ ಬಂತು. ಬೇರೆ ಬೇರೆ ದೇಶಗಳಿಂದ 8 ಜನ ಡಾಕ್ಟರ್ಗಳು ಅದರಲ್ಲಿ ಸೇರ್ಕೊಂಡಿದ್ರು. ಅದರಲ್ಲಿ ಆ ಮೆಷಿನಲ್ಲಿ ಹೌದು ಇದು ಕೆಲಸ ಮಾಡುತ್ತೆ, ವರ್ಷಕ್ಕೆ ಒಂದು ಇಂಜೆಕ್ಷನ್ ಕೊಟ್ಟರೆ ಸಾಕು, ಒಂದು ವರ್ಷದ ತನಕ ಅದರ ಎಫೆಕ್ಟ್ ಇರುತ್ತೆ, 28%ರಿಂದ 30% ತನಕ ಕೂದಲು ಹೆಚ್ಚಾಗಿ ಬೆಳೆಯುತ್ತೆ ಅಂತ ಅವರು ಅದನ್ನು ತೋರಿಸೋದು.
ನಾವು ಈ ಟ್ರೀಟ್ಮೆಂಟ್ನ ಹೆಚ್ಚು ಕಡಿಮೆ 1.5-2 ವರ್ಷದಿಂದ ಮಾಡ್ತಾ ಇದ್ದೀವಿ. ಆದರೆ ಜಾಸ್ತಿ ಪಬ್ಲಿಸಿಟಿ ಕೊಟ್ಟಿರಲಿಲ್ಲ. ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಇದನ್ನು ಮಧ್ಯಭಾಗದಲ್ಲಿ ಸೂಚಿತವಾಗಿ ಅದನ್ನು ಹೇಳಿದ್ದೆ. ಈಗ ಡೀಟೇಲಾಗಿ ಅದ್ರ ಬಗ್ಗೆ ಹೇಳ್ತಿದ್ದೀನಿ. ಸೊ ಅದು ಒಂದು ಮೆಷಿನ್ ಇದೆ, ಅದರಲ್ಲಿ ನಾವೇನು ಮಾಡ್ತೀವಿ, ಇಲ್ಲಿಂದ ಕೂದಲುಗಳನ್ನು ತೆಗೆದು ಆ ಕೂದಲುಗಳನ್ನು ಅದಕ್ಕೆ ಹಾಕಿದಾಗ ಅದು ಮೆಕ್ಯಾನಿಕಲ್ ಫ್ರಾಗ್ಮೆಂಟೇಷನ್ ಆಗುತ್ತೆ. ಗುರ್ರಂತ ಸುತ್ತುತ್ತೆ, ಸೆಂಟ್ರಿಫ್ಯೂಜ್ ಥರ ಪೀಸ್ ಪೀಸ್ ಆಗುತ್ತೆ. ಅದರಿಂದ ಎಕ್ಸ್ಟ್ರಾಕ್ಟ್ ಬರುತ್ತೆ. ಆ ಎಕ್ಸ್ಟ್ರಾಕ್ಟ್ನಲ್ಲಿ ಇಲ್ಲಿರೋ ಆ ಪ್ರೋಜೆನಿಟರ್ ಸ್ಟೆಮ್ ಸೆಲ್ ಸೇರ್ಕೊಳ್ಳುತ್ತೆ, ಗ್ರೋತ್ ಫ್ಯಾಕ್ಟರ್ಸ್ ಸೇರ್ಕೊಳ್ಳುತ್ತೆ. ಅದ್ರ ಜೊತೆಗೆ ನಾವು PRP mix ಮಾಡ್ತೀವಿ. ಹಾಗಾಗಿ ಅದು PRP effect ಸೇರ್ಕೊಳ್ಳುತ್ತೆ, ಇಲ್ಲಿರೋ ಸೆಲ್ಸ್ ಎಫೆಕ್ಟು ಸೇರ್ಕೊಳ್ಳುತ್ತೆ. ಹಾಗಾಗಿ ನಾವು ಅದನ್ನು hair follicle derived growth factor cell treatment ಅಂತ ನಾವು ಕರಿತೀವಿ. ಅದನ್ನು ತೆಗೆದು ಇಲ್ಲಿಗೆ ಇಂಜೆಕ್ಟ್ ಮಾಡ್ತೀವಿ. ಅದು ಒಂದು ಸರ್ತಿ ಮಾಡಿದ್ರೆ ಸಾಕಷ್ಟು ತಿಂಗಳು ಕೆಲಸ ಮಾಡುತ್ತೆ ಅಂತ ಈಗ ನಾನು ಹಿಂದೆ ಹೇಳಿದ ಪಬ್ಲಿಕೇಶನಲ್ಲಿ ಬಂದಿದೆ. ಇದು ತುಂಬ ಸೇಫ್ ಟ್ರೀಟ್ಮೆಂಟು. ಒಂದು 3-4 ನಿಮಿಷದಲ್ಲಿ ಇಲ್ಲಿಂದ ಕೂದಲು ತೆಕ್ಕೊಂಡ್ಬಿಡ್ಬೋದು, ನೋವೇನೂ ಆಗಲ್ಲ, ಬ್ಲಡ್ ಗಿಡ ಏನು ಬರಲ್ಲ. ಪ್ರೋಸೆಸ್ ಮಾಡೋಕ್ಕೆ ಒಂದು ಕೆಲವು ನಿಮಿಷಗಳು ಬೇಕು, ಒಂದು 7-8 ನಿಮಿಷ 10 ನಿಮಿಷ ಬೇಕು. ಇಂಜೆಕ್ಟ್ ಮಾಡೋಕ್ಕೆ ಇನ್ನೊಂದು 10-15 ನಿಮಿಷ, ಎಲ್ಲ ಸೇರಿ ಒಂದು 20 ನಿಮಿಷ ಅರ್ಧ ಗಂಟೆಲಿ ಮುಗಿದೋಗ್ಬಿಡುತ್ತೆ. ಆಮೇಲೆ ಪೇಷಂಟ್ ಅವ್ರ ಪಾಡಿಗವರು ಹೊರಟೋಗೋದು. ಇದು ಸೇಫು ಸಿಂಪಲ್ ಟ್ರೀಟ್ಮೆಂಟ್. ಹಾಗಾಗಿ ನಾವು ಈಚೆಗೆ ಇದನ್ನು ಸಾಕಷ್ಟು ಜನಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಇದು ಕೆಲವು ಸನ್ನಿವೇಶಗಳಲ್ಲಿ ತುಂಬ ಉಪಯೋಗ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ. ಆ ಸನ್ನಿವೇಶಗಳು ಯಾವುದು? ಒಂದು, ಎಷ್ಟೋ ಜನ ಪೇಷಂಟ್ಗಳು ಬೇರೆ ಊರಿಂದ ಬರ್ತಾರೆ, ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಅಲ್ಲಿಗೆ ವಾಪಸ್ ಹೋಗ್ತಾರೆ. ಅಮೆರಿಕ, ಇಂಗ್ಲೆಂಡು ಎಲ್ಲ ಕಡೆ, ಬೇರೆ ಇಂಡಿಯಾದಲ್ಲೂ ಬೇರೆ ಬೇರೆ ಊರುಗಳಿಂದ ಬರ್ತಾರೆ. ಎಲ್ಲ ಕಡೆ PRP ಇರಲ್ಲ. ಅಮೆರಿಕಾದಲ್ಲಿ PRP ಒಂದು ಸೆಷನ್ಗೆ $1,500, ಆ ಕಾಸ್ಟಿಗೆ ಇಲ್ಲಿ ಟ್ರಾನ್ಸ್ಪ್ಲಾಂಟೇಷನ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅವರಿಗೆ ಈ ತಿಂಗಳು ತಿಂಗಳು ಬಂದು ಮಾಡ್ಸೋಕ್ಕಾಗಲ್ಲ. ಆಗ ಈ ಟ್ರೀಟ್ಮೆಂಟ್ ತುಂಬ ಬೆನಿಫಿಷಿಯಲ್. ಇದು ಒಂದು ಸಿಚುಯೇಷನ್, ಬೇರೆ ಊರಿಂದ ಬಂದು PRP ಮಾಡಿಸ್ಕೊಳಕ್ಕಾಗದೇ ಇರೋರಿಗೆ. ಇನ್ನು ಕೆಲವರಿಗೆ PRP ಕೆಲಸ ಮಾಡಲ್ಲ, ಆಗ ಈ ಟ್ರೀಟ್ಮೆಂಟನ್ನು ನಾವು ಟ್ರೈ ಮಾಡ್ಬೋದು. ಇನ್ನು ಕೆಲವರಿಗೆ PRP ಪದೇ ಪದೇ ತಿಂಗಳು ತಿಂಗಳು ಇಂಜೆಕ್ಷನ್ ತೊಗೊಳ್ಬೇಕು, ಅದು ನಮಗೆ ನೋವಾಗುತ್ತೆ, ನಮಗೆ ಹೆದರಿಕೆ, ನಮಗೆ ಬೇಡ ಅಂತಾರೆ. ಇದು ಒಂದೇ ಸತಿ ಮಾಡೋದ್ರಿಂದ ಅವ್ರಿಗೂ ಇದು ಸೂಟ್ ಆಗುತ್ತೆ. ಹಾಗಾಗಿ ಸಾಕಷ್ಟು ಪೇಷಂಟ್ಸ್ಗೆ ಇದ್ರದ್ದು ಬೆನಿಫಿಟ್ಟು ಸಿಕ್ಕುತ್ತೆ. ಇದಕ್ಕೆ ಎವಿಡೆನ್ಸ್ ಎಷ್ಟಿದೆ ಅದು ಪ್ರಶ್ನೆ. ನಾವು ಮೆಡಿಸಿನ್ನಲ್ಲಿ evidence 4 level, level A, level B, level C, level D ಅಂತ. ಇದು ಈಚೆಗೆ ಬಂದಿರೋ ಟ್ರೀಟ್ಮೆಂಟು 3-4 ಪಬ್ಲಿಕೇಶನ್ಸ್ ಇದೆ, ಅದರಲ್ಲಿ ಪ್ರಾಮಿಸಿಂಗ್ ಟ್ರೀಟ್ಮೆಂಟ್ ಪೊಟೆನ್ಷಿಯಲ್ ಇದೆ ಅಂತ ಬಂದಿದೆ. ಹಾಗಾಗಿ ನಾವು ಇದನ್ನು ಫಸ್ಟ್ ಚಾಯ್ಸ್ ಅಂತ ಯಾರಿಗೂ ಹೇಳ್ಬಿಡಲ್ಲ. ಆದರೆ ನಾನು ಹೇಳಿದ ಸನ್ನಿವೇಶಗಳಲ್ಲಿ ಬೇರೆ ಊರಿಂದ ಬಂದಿರೋರು, ಪದೇ ಪದೇ ಇಂಜೆಕ್ಷನ್ ಬೇಡ ಅನ್ನೋರು, PRP ಕೆಲಸ ಮಾಡಲಿಲ್ಲ ಅನ್ನೋರು, ಅಂಥವ್ರಿಗೆ ಇದನ್ನು ನಾವು ಮಾಡ್ಬೋದು.
ಕಾಸ್ಟು PRP cost ಈಕ್ವಲ್ಲೇ ಇದೆ. 4 ಸೆಷನ್ಗೆ ಎಷ್ಟಾಗುತ್ತೋ ಹೆಚ್ಚು ಕಮ್ಮಿ ಅಷ್ಟೇ ಆಗುತ್ತೆ. ಇದು ಕಾಸ್ಟದ್ದೇನು ಅಷ್ಟೊಂದು ಇಶ್ಯೂ ಆಗಲ್ಲ. Safety wise it's a regenerative treatment. ನಿಮ್ಮ ಕೂದಲಿಂದಲೇ ತೆಗೆದು ಹಾಕೋದು, PRP ಜೊತೆ ಮಿಕ್ಸ್ ಮಾಡೋದು. ಹಾಗಾಗಿ ಇದು ಸೇಫ್ಟಿ ಬಗ್ಗೆ ಏನು ಯೋಚನೆ ಮಾಡಬೇಕಾಗಿಲ್ಲ. ಸೊ ಇದನ್ನು ನಾವು ಈಚೆಗೆ ಸಾಕಷ್ಟು ಪೇಷಂಟ್ಗಳಿಗೆ ಅಳವಡಿಸ್ಕೊಂಡಿದ್ದೀವಿ. ಟ್ರಾನ್ಸ್ಪ್ಲಾಂಟೇಷನ್ ಮುಗಿಯೋ ಟೈಮಲ್ಲಿ ಒಂದು 8 ಕೂದಲನ್ನ ಪ್ರೋಸೆಸ್ ಮಾಡಿ, ಆ ಮೆಷಿನ್ ನೋಡಿ ಇಲ್ಲಿ ಫೋಟೋ ತೋರಿಸ್ತೀವಿ, ಇದರಲ್ಲಿದೆ ಇದು, ಇದರಲ್ಲೇ ಅದನ್ನು ಪ್ರೋಸೆಸ್ ಮಾಡೋದು, ಅದನ್ನು ನಾವು ಅಲ್ಲಿಗೆ ಇಂಜೆಕ್ಟ್ ಮಾಡೋದು. ಸೊ ಇದು ಇವತ್ತಿನ ಹೊಸ ಆವಿಷ್ಕಾರದ ಬಗ್ಗೆ ಸಾರಾಂಶ. ಈ treatment hair follicle derived cell and growth factor treatment, ಸಹಜವಾದ್ದು, natural treatment, safe ಆಗಿದೆ ಟ್ರೀಟ್ಮೆಂಟು, ಕಾಸ್ಟು ರೀಸನಬಲ್ ಆಗಿದೆ. ಕೆಲವು ಸನ್ನಿವೇಶಗಳಲ್ಲಿ ಪದೇ ಪದೇ ಬರೋಕ್ಕಾಗದಿದ್ದಾಗ, ತುಂಬ ಸತಿ ಇಂಜೆಕ್ಷನ್ ಬೇಡ ಅನ್ನೋರಿಗೆ, PRP ಕೆಲಸ ಮಾಡದೇ ಇದ್ದರೆ ಅಂಥವ್ರಿಗಿದು ಸಾಕಷ್ಟು ಉತ್ತಮವಾಗುತ್ತೆ. ಅದನ್ನು ಯಾರಿಗೆ ಬೇಕಾದ್ರೂ ಮಾಡ್ಬೋದು. ಸಾಕಷ್ಟು ಜನಗಳಿಗೆ ಅದನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ಅದನ್ನು ನಾವು ಮುಂದುವರಿಸ್ತೀವಿ. ಸೊ ಇದು ನಿಮಗೆ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇದ್ರ ಬಗ್ಗೆ ತಮ್ಮ ಫೀಡ್ಬ್ಯಾಕನ್ನು ಕಳಿಸಿ, ಇದನ್ನು ಶೇರ್ ಮಾಡಿ, ನಮ್ಮ venkatcenter.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.